ನೋಡ್ರಿ, ಈ ಸಮಾಸಗಳಲ್ಲಿ ಎರಡನೇದಾಗಿ ಕರ್ಮಧಾರೆಯ ಸಮಾಸಗಳ ಬಗ್ಗೆ ನೋಡ್ಲಿತ್ತೀವಿ. ಯಾವ ಸಮಾಸ ಇದು? ಕರ್ಮಧಾರೆಯ ಸಮಾಸ. ಈಗ ಈಗ ಜಸ್ಟ್ ಏನಪ್ಪ ಅಂದ್ಮೇಲೆ ತತ್ಪುರುಷ ಸಮಾಸಗಳ ಬಗ್ಗೆನೂ ಚರ್ಚೆ ಮಾಡಿವಿ. ಅಲ್ಲಿ ಎರಡು ನಾಮಪದಗಳಿರ್ಬೇಕು, ಉತ್ತರ ಪದ ಹೆಂಗಿರ್ಬೇಕು, ಪ್ರಧಾನವಾಗಿ ಬರಬೇಕು. ಅದು ತತ್ಪುರುಷ ಸಮಾಸ ಆಯ್ತು. ಈಸಿಯಾಗಿ ನೀವು ಅರ್ಥ ಮಾಡ್ಕೋತೀರಿ. ನೆಕ್ಸ್ಟ್ ನೋಡ್ರಿ, ಎರಡನೇದೇನಪ್ಪ ಅಂದ್ಮೇಲೆ ಕರ್ಮಧಾರೆಯ ಸಮಾಸಗಳ ಬಗ್ಗೆ ನೋಡ್ಲಿತ್ತೀವಿ. ಯಾವ ಸಮಾಸ ಇದು? ಕರ್ಮಧಾರೆಯ ಸಮಾಸ. ನೆಕ್ಸ್ಟ್ ನೋಡ್ರಿ, ಇದು ಡೆಫಿನೇಷನ್ ನೋಡ್ಕೊರಿ ಮೊದಲ. ಏನಪ್ಪ ಅಂದ್ಮೇಲೆ ಪೂರ್ವೋತ್ತರ ಪದಗಳು. ಪೂರ್ವೋತ್ತರ ಪದಗಳು ನೋಡ್ರಿ, ಪೂರ್ವೋತ್ತರ ಅಂದ್ರೆ ಪೂರ್ವ ಮತ್ತು ಉತ್ತರ, ಅದೆರಡು ಕೂಡಿಸಿ ಪೂರ್ವೋತ್ತರ ಅಂತ ಕರಿತೀರಿ. ಇಲ್ಲಿ ನೋಡ್ರಿ, ಪೂರ್ವೋತ್ತರ ಪದಗಳು ಏನಿರ್ಬೇಕು? ಲಿಂಗ ಇರಬೇಕು, ವಚನ ಇರಬೇಕು, ವಿಭಕ್ತಿಗಳಿಂದ ಸಮಾಸವಾಗಿದ್ದು ವಿಶೇಷಣ. ಇದು ಇಂಪಾರ್ಟೆಂಟ್ ನೋಡ್ರಿ. ವಿಶೇಷಣ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿದ್ದು ಆಗುವಂತಹ ಸಮಾಸಕ್ಕೆ ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಎನ್ನುತ್ತೇವೆ ಅಥವಾ ಎನ್ನುವರು. ನೆಕ್ಸ್ಟ್ ನೋಡ್ರಿ, ಈ ಕರ್ಮಧಾರೆಯ ಸಮಾಸ ಎದಕ್ಕಂತಾರಪ್ಪ ಅಂದ್ಮೇಲೆ ಪೂರ್ವೋತ್ತರ ಪದಗಳು ನಾವು ಸಂಧಿಯಲ್ಲೂ ಕೂಡ ನೋಡಿವಿ. ಏನಪ್ಪ ಅಂದ್ಮೇಲೆ ಪೂರ್ವ ಮತ್ತು ಉತ್ತರ ಅಂತ ನೋಡಿದೀವಿ. ಅದೇ ರೀತಿಯಾಗಿ ಸಮಾಸಗಳಲ್ಲಿ ಕೂಡ ಪೂರ್ವ ಮತ್ತು ಉತ್ತರ ಅಂತ ನೋಡ್ತೀವಿ. ಪೂರ್ವೋತ್ತರ ಪದಗಳಲ್ಲಿ ಲಿಂಗ, ವಚನ, ವಿಭಕ್ತಿಗಳಿಂದ ಕೂಡಿರಬೇಕು. ಅರ್ಥ ಆಗ್ತದ? ಅದೇ ರೀತಿಯಾಗಿ ವಿಶೇಷಣ ವಿಶೇಷ ಏನಾಗಬೇಕಪ್ಪ ಅಂದ್ಮೇಲೆ ಸಂಬಂಧದಿಂದ ಕೂಡಿ ಆಗುವಂತಹ ಸಮಾಸಕ್ಕೆ ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ಇದು ಒಂದು ಎಕ್ಸಾಂಪಲ್ ಮೂಲಕವಾಗಿ ಅತಿ ಸರಳವಾಗಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ನೋಡ್ರಿ, ಉದಾಹರಣೆ ಅಂತ ನೋಡ್ಲಿತ್ತೀವಿ. ಅದಕ್ಕಿಂತ ಮುಂಚೆ ಏನ್ ಮಾಡಬೇಕು? ಈ ಸೂತ್ರವನ್ನು ಸ್ವಲ್ಪ ಗ್ರಹಿಕೆ ಮಾಡಬೇಕು. ಅರ್ಥ ಆಗ್ತದ? ಏನಪ್ಪ ಅಂದ್ಮೇಲೆ ನೋಡ್ರಿ, ಇಲ್ಲಿ ಪೂರ್ವೋತ್ತರ ಪದಗಳು, ಪೂರ್ವ ಮತ್ತು ಉತ್ತರ ಪದಗಳಲ್ಲಿ ಏನಿರಬೇಕು? ಲಿಂಗ ಇರಬೇಕು, ವಚನ ಇರಬೇಕು, ಮತ್ತ ವಿಭಕ್ತಿ ಇರಬೇಕು. ಅದೇ ರೀತಿಯಾಗಿ ಏನಪ್ಪ ಅಂದ್ಮೇಲೆ ವಿಶೇಷಣವಾಗಿ ಇರಬೇಕು, ವಿಶೇಷವಾಗಿರ್ಬೇಕು. ಅರ್ಥ ಆಗ್ತದ? ಈ ಎರಡು ಇದ್ದು ಅಂದ್ರ ಅದಕ್ಕೆ ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ಅರ್ಥ ಆಗ್ತದ? ಇಲ್ಲಿ ಸ್ವಲ್ಪ ನೋಡ್ರಿ, ಇಲ್ಲಿ ಯಾವುದು? ಪೂರ್ವ ಪ್ಲಸ್ ಉತ್ತರ. ಇಲ್ಲಿ ಏನಿರ್ಬೇಕು? ಮೂರು ಅಂಶಗಳು ಇಂಪಾರ್ಟೆಂಟ್ ಅವಿಲ್ಲಿ. ಯಾವುದು? ಲಿಂಗ ಇರಬೇಕು, ವಚನ ಇರಬೇಕು, ಮತ್ತ ವಿಭಕ್ತಿ ಇರಬೇಕು. ಈ ಮೂರು ನಿಮಗ ಗೊತ್ತಿರಬೇಕು. ಲಿಂಗಗಳ ಬಗ್ಗೆ ಕೂಡ ಗೊತ್ತಿರಬೇಕು, ವಚನಗಳ ಬಗ್ಗೆ ಗೊತ್ತಿರಬೇಕು, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕೂಡ ಗೊತ್ತಿರಬೇಕು. ಅರ್ಥ ಆಗ್ತದ? ಇಲ್ಲಿ ನೋಡ್ರಿ, ಇಲ್ಲಿ ಬೆಸ್ಟ್ ಎಕ್ಸಾಂಪಲ್ ನೋಡ್ರಿ ಉದಾಹರಣೆಗಳಲ್ಲಿ. ಫಸ್ಟ್ ಮೊದಲಿಂದು ಏನದ? ಕೆಂದಾವರೆ. ಏನು? ಕೆಂದಾವರೆ.
ಇಲ್ಲಿ ನೋಡ್ರಿ, ಸಮಸ್ತ ಪದಗಳಲ್ಲಿ ನೀವು ಏನು ಉಚ್ಚಾರಣೆ ಮಾಡ್ತೀರಲ್ಲ, ಅದರಲ್ಲಿ ನಿಮ್ಗೆ ಗೊತ್ತಾಗ್ತದ. ಕೆಂದಾವರೆ ಇದು ಹೆಂಗ್ ಬಿಡಿಸ್ತೀನಿ? ಕೆಂಪಾದ ಪ್ಲಸ್ ತಾವರೆ. ಆ ತಾವರೆ ಹೂ ಯಾವ ಬಣ್ಣದ? ಇದು ಕೆಂಪಾದ ಅದ. ಅರ್ಥ ಆಗ್ತದ? ಇಲ್ಲಿ ನೋಡ್ರಿ, ಈ ಕರ್ಮಧಾರೆ ಸಮಾಸಗಳಲ್ಲಿ ಡೆಫಿನಿಷನ್ ಒಳಗ ನಾವ್ ಏನ್ ತಿಳ್ಕೊಬೇಕಿಲ್ಲಿ? ಪೂರ್ವೋತ್ತರ ಪದಗಳು ಏನಿರ್ಬೇಕು? ಲಿಂಗ ಇರಬೇಕು, ವಚನ ಇರಬೇಕು, ಮತ್ತ ವಿಭಕ್ತಿ ಇರಬೇಕು. ನೋಡ್ರಿ, ಈಗ ಕೆಂಪಾದ ವಿಭಕ್ತಿ ದ ಅಂದ್ರ ಅ ಯಾವ್ದು ಬತ್ತಿದು? ಷಷ್ಠಿ ಬತ್ತು. ಯಾವುದು? ಷಷ್ಠಿ ವಿಭಕ್ತಿ ಪ್ರತ್ಯಯಗಳು ಬರ್ತಾವ ನೋಡ್ರಿ. ಅರ್ಥ ಆಗ್ತದಿಲ್ಲ? ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ದ ಒಳಗ ಅ ಸ್ವರ ಅಂತ ಬತ್ತು. ಅ ಅಂದ್ರ ಅ ಪ್ರತ್ಯಯ ಅಂದ್ರೆ ಯಾವ್ದು ಬತ್ತಿಲ್ಲಿ? ಷಷ್ಠಿ ವಿಭಕ್ತಿ ಬತ್ತು. ಯಾವುದು? ಪೂರ್ವ ಪದಗಳಲ್ಲಿ. ಉತ್ತರ ಪದ ಏನದ? ತಾವರೆ ಅಂದ್ರ ಪ್ರಧಾನವಾಗಿ ಅಥವಾ ವಿಶೇಷಣವಾಗಿ, ಸ್ಪೆಷಲ್ ಆಗಿ. ಅರ್ಥ ಆಗ್ತದ? ವಿಶೇಷಣ. ಅರ್ಥ ಆಗ್ತದ? ಕೆಂದಾವರೆ ಹಿಂಗ್ ಬಿಡಿಸ್ದ್ರಿ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಇದು ವಿಭಕ್ತಿ ಪ್ರತ್ಯಯಗಳಲ್ಲಿ ದ ಅಂದ್ರ ಅ ಬತ್ತು, ಷಷ್ಠಿ ವಿಭಕ್ತಿ ಆಯ್ತು. ಇಲ್ಲಿ ತಾವರೆ ಉತ್ತರ ಪದ ಏನದ? ವಿಶೇಷವಾಗಿ ಹೊಂಟದ, ವಿಶೇಷಣದ. ಆ ಹೂ ಯಾವ ಬಣ್ಣದ? ಇದು ಕೆಂಪಾಗಿರುವಂತ ಹೂ. ಇದು ಯಾವುದು? ತಾವರೆ ಹೂ. ಅಂದಾಗ ಮಾತ್ರ ಇದು ಯಾವ ಸಮಾಸ? ಇದು ಕರ್ಮಧಾರೆಯ ಸಮಾಸ. ಇಲ್ಲಿ ಕೂಡ ನೋಡ್ರಿಲ್ಲ, ಪೂರ್ವೋತ್ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮಾನವಾಗಿದ್ದು, ಅಂದ್ರ ಈ ಪೂರ್ವ ಇರ್ಲಿ ಅಥವಾ ಉತ್ತರ ಇರ್ಲಿ, ಏನಿರ್ಬೇಕು? ಲಿಂಗ ಇರ್ಲಿ, ವಚನ ಆದ್ರೂ ಇರ್ಲಿ ಅಥವಾ ವಿಭಕ್ತಿ ಆದ್ರೂ ಇರ್ಲಿ, ಆ ಮೂರು ಅಂಶಗಳಲ್ಲಿ ಒಂದು ಅಂಶ ಮಾತ್ರ ಇಲ್ಲಿ ಇರಬೇಕು. ಅರ್ಥ ಆಗ್ತದ? ಲಿಂಗ, ವಚನ ಮತ್ತು ವಿಭಕ್ತಿ ಇರಬೇಕು. ಆಮೇಲೆ ವಿಶೇಷಣವಾಗಿರ್ಬೇಕು, ವಿಶೇಷವಾಗಿರುವಂತ ಪದ ಇರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಕಾರ್ಮೋಡ. ಅರ್ಥ ಆಗ್ತದ? ಇದೇನಪ್ಪ ಅಂದ್ಮೇಲೆ ಕಾರ್ಮೋಡ, ಕಾರ್ಮೋಡ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಕಾರ್ಮೋಡ. ಅರ್ಥ ಆಗ್ತದ? ಇದು ನೋಡ್ರಿ ಹೆಂಗ್ ಬಿಡಿಸ್ತೇವೆ ನಾವು ಕಾರ್ಮೋಡ. ಕರಿದು ಪ್ಲಸ್ ಮೋಡ. ಏನದ? ಮೋಡ. ಕರಿದು ಪ್ಲಸ್ ಮೋಡ ಕಾರ್ಮೋಡ. ನೋಡ್ರಿ, ಕರಿದು, ಕರಿದು ಅಂದ್ರೆ ಏನು? ಕಪ್ಪು. ಮೋಡಗಳು ಹೆಂಗಿರ್ತಾವ? ಕಪ್ಪಾಗಿ ಇರ್ತಾವ ಮತ್ತೆ ಬಿಳಿ ಕೂಡ ಇರ್ತಾವ. ನೆಕ್ಸ್ಟ್ ನೋಡ್ರಿ, ಈ ಕಾರ್ಮೋಡ ಹೆಂಗ್ ಬಿಡಿಸ್ಬೇಕು? ಇದೊಂದು ಸಮಸ್ತ ಪದ ಇದು. ಇದು ಪೂರ್ವ ಪದ, ಇದು ಉತ್ತರ ಪದ. ಅರ್ಥ ಆಗ್ತದ? ಪೂರ್ವೋತ್ತರ ಪದಗಳು ನಿಮ್ಗೆ ಏನ್ ಬರ್ಬೇಕಲ್ಲಿ? ಪೂರ್ವೋತ್ತರ ಪದಗಳಲ್ಲಿ ಏನಪ್ಪ ಅಂದ್ಮೇಲೆ ಲಿಂಗ ಬೇಕು, ವಚನ ಬೇಕು, ವಿಭಕ್ತಿ ಇರ್ಬೇಕು. ಅರ್ಥ ಆಗ್ತದ? ಕರಿದು, ದು, ಹೂ ಅಂದ್ರೆ ಯಾವ್ದು ಬರ್ತದೆ ಇಲ್ಲಿ? ಪ್ರಥಮ ವಿಭಕ್ತಿ ಬರ್ತದ. ಯಾವುದು? ಹೂ. ಹೂ ಅಂದ್ರ ಪ್ರಥಮ ವಿಭಕ್ತಿ. ಅರ್ಥ ಆಗ್ತದ? ದು ಒಳಗ ಹೂ ಬತ್ತು, ಅದಕ್ಕೆ ಇದು ಯಾವ ವಿಭಕ್ತಿ? ಇದು ಪ್ರಥಮ ವಿಭಕ್ತಿ. ನೆಕ್ಸ್ಟ್ ನೋಡ್ರಿ, ಮೋಡ ಅಂದ್ರ ವಿಶೇಷಣ.
ವಚನ ಕೂಡ ಬರ್ತದ ನೋಡ್ರಿ. ಏಕವಚನ ಮೋಡ, ಬಹುವಚನ ಮೋಡಗಳು. ಅರ್ಥ ಆಗ್ತದ? ವಿಶೇಷಣ ಕೂಡ ಹೊಂಟದ ಮತ್ತ ವಚನ ಕೂಡ ಹೊಂಟದ ನೋಡ್ರಿ. ಈ ರೀತಿಯಾಗಿ ಬತ್ತಂದ್ರ ಅದಕ್ಕ ಕರ್ಮಧಾರೆ ಸಮಾಸ ಅಂತ ಕರಿತೀರಿ. ಇನ್ನೊಮ್ಮೆ ನೋಡ್ರಿ, ಇಲ್ಲಿ ಕರ್ಮಧಾರೆ ಸಮಾಸ ಆಗ್ಬೇಕಂದ್ರ ಪೂರ್ವೋತ್ತರ ಪದಗಳು ಏನಿರ್ಬೇಕು? ಲಿಂಗ ಇರಬೇಕು, ವಚನ ಇರಬೇಕು, ವಿಭಕ್ತಿ ಇರಬೇಕು, ಮತ್ತ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿರುವಂತ ಸಮಾಸ ಇರಬೇಕು. ಅದಕ್ಕೆ ಏನಂತ ಕರಿತೀರಿ? ಕರ್ಮಧಾರೆ ಸಮಾಸ ಅಂತ ಕರಿತೀರಿ. ಇಲ್ಲಿ ಎಕ್ಸಾಂಪಲ್ ಕೂಡ ನೋಡಿದ್ರಿ, ಕೆಂದಾವರೆ ಕಾರ್ಮೋಡ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಅರ್ಥ ಆಗ್ತದ? ಇಲ್ಲಿ ವಿಭಕ್ತಿ ಬತ್ತು, ಇಲ್ಲಿ ವಿಶೇಷಣ ಬತ್ತು. ಕಾರ್ಮೋಡದಲ್ಲಿ ಇದು ಕೂಡ ದು ಅಂದ್ರೆ ಪ್ರಥಮ ಬತ್ತು, ಇದು ಮೋಡ ಅಂದ್ರೆ ವಿಶೇಷಣ ಕೂಡ ಬರ್ತದೆ ಮತ್ತ ವಚನ ಕೂಡ ಬರ್ತದೆ. ನೆಕ್ಸ್ಟ್ ನೋಡ್ರಿ, ಇದಾದ ನಂತರ ಮತ್ತಿನ ಕರ್ಮಧಾರೆ ಸಮಾಸಕ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ಗಳು ಯಾವಪ್ಪ ಅಂದ್ಮೇಲೆ ಮೂರನೇದು ಏನದ? ಕೆಂಬವಳ. ಏನು? ಕೆಂಬವಳ. ಇದ ಹೆಂಗ್ ಬಿಡಿಸ್ರಿ? ಕೆಚ್ಚನೆ ಪ್ಲಸ್ ಪವಳ. ಹಿಂಗೆ ಬಿಡಿಸ್ಬೇಕು ನೋಡ್ರಿ, ಕೆಚ್ಚನೆ ಪ್ಲಸ್ ಪವಳ ಕೆಂಬವಳ. ಇಲ್ಲಿ ಕೂಡ ನೋಡ್ರಿ, ಇದು ಸಮಸ್ತ ಪದ, ಇದು ಪೂರ್ವ ಪದ, ಇದು ಉತ್ತರ ಪದ. ಕೆಚ್ಚನೆ ಅರ್ಥ ಆಗ್ತದ? ಕೆಚ್ಚನೆ ಅಂದ್ರೆ ಇದು ಅರ್ಥ ಆಗ್ತದ. ನೆಕ್ಸ್ಟ್ ನೋಡ್ರಿ, ಎ ಅಂತ ಬತ್ತು, ಅರ್ಥ ಆಗ್ತದ? ಇದು ಕೂಡ ವಿಭಕ್ತಿ ಪ್ರತ್ಯಯಗಳು ಕೂಡ ನೋಡ್ತೀರಿ, ಸಂಬೋಧನೆ. ಮತ್ತೇನೊಂದು ಕೆಚ್ಚನೆ ಅಂದ್ರೆ ಆಮೇಲೆ ಪವಳ ಅಂತ ನೋಡ್ಲಿತ್ತೀವಿ ಇಲ್ಲಿ, ಅರ್ಥ ಆಗ್ತದಿಲ್ಲ? ಇಲ್ಲಿ ಕೂಡ ನೋಡ್ರಿ, ಪವಳ ಅನ್ನೋದು ಇದು ಕೂಡ ವಿಶೇಷವಾಗಿರುವಂತಹ ಪದ, ಇದು ಪವಳ. ಅರ್ಥ ಆಗ್ತದ? ಈ ರೀತಿ ಬತ್ತಂದ್ರ ಇದಕ್ಕ ಕರ್ಮಧಾರೆ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಕಮಲ ಮುಖ. ವ್ಯಾಕರಣದಲ್ಲೂ ಕೂಡ ಇದು ಒಂದು ಬಹಳ ವಿಶೇಷವಾಗಿರುವಂತಹ ಪದ ಇದು ಕಮಲ ಮುಖ. ಅಲಂಕಾರಗಳಲ್ಲೂ ಕೂಡ ನೋಡ್ತೀರಿ ಕಮಲ ಮುಖ. ಏನು? ಸೀತೆಯ ಮುಖವು ಕಮಲದಂತೆ ಅರಳಿತು, ಅಲಂಕಾರಗಳಲ್ಲಿ ಬರುವಂಥದ್ದು. ಇಲ್ಲಿ ಕೂಡ ಸಮಾಸಗಳು ಕೂಡ ನೋಡ್ತೀರಿ. ಯಾವುದು? ಕಮಲ ಮುಖ. ಕಮಲ ಅಂದ್ರೆ ಹೂವು, ಮುಖ ಅಂದ್ರೆ ಮನುಷ್ಯನ ಒಂದು ಮುಖ. ನೋಡ್ರಿ, ಕಮಲ ಮುಖ ಅಂತದ. ಇದ ಹೆಂಗ್ ಬಿಡಿಸ್ತೀರಿ? ಮುಖವು ಪ್ಲಸ್ ಕಮಲದಂತೆ, ಮುಖವು ಪ್ಲಸ್ ಕಮಲದಂತೆ. ಅರ್ಥ ಆಗುತ್ತಿಲ್ಲ? ಈ ರೀತಿಯಾಗಿ ನಾವು ಬಿಡಿಸ್ಬೇಕು. ಇಲ್ಲಿ ನೋಡ್ರಿ, ಮುಖವು ಹೂ ಅಂದ್ರೆ ಹೂ ಅಂತ ಬತ್ತು, ವಿಭಕ್ತಿ ಪ್ರತ್ಯಯಗಳಲ್ಲಿ ಪ್ರಥಮ ವಿಭಕ್ತಿ ಬತ್ತು. ಕಮಲದಂತೆ, ಕಮಲ ಅಂದ್ರೆ ಹೂ, ಅಂದ್ರೆ ಇಲ್ಲಿ ವಿಶೇಷವಾಗಿರುವಂತ ಪದ ನೋಡ್ತಿರಲ್ಲ, ಇದು ವಿಶೇಷಣ ಅಥವಾ ವಿಶೇಷ. ಅರ್ಥ ಆಗ್ತದ? ಇದು ವಿಭಕ್ತಿ ಬತ್ತು, ಇದು ವಿಶೇಷಣ ಬತ್ತು. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೂಡ ನಾವು ವಚನ ಕೂಡ ನೋಡಬಹುದು. ಮುಖ ಏಕವಚನ, ಮುಖಗಳು ಬಹುವಚನ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇದು ದಂತೆ ಅಂತೆ ಪ್ರತ್ಯಯ ಕೂಡ ಆಗ್ತದ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಐದನೇ ಎಕ್ಸಾಂಪಲ್ ನಳರಾಜ. ಏನಿದು? ನಳರಾಜ. ಹೆಂಗ್ ಬಿಡಿಸ್ತೀರಿ ನಳರಾಜ? ನೋಡ್ರಿ, ನಳನೆ ಪ್ಲಸ್ ರಾಜ, ನಳರಾಜ ಅಂತ ನೋಡ್ತೀರಿ. ನಳನೆ ಇಲ್ಲಿ ಕೂಡ ನೋಡ್ರಿ, ಎ ಅಂತ ಬತ್ತು, ವಿಭಕ್ತಿ ಪ್ರತ್ಯಯಗಳಲ್ಲಿ ಸಂಬೋಧನೆ ಇದು. ಅರ್ಥ ಆಗ್ತದ? ರಾಜ ಅಂದ್ರೆ ಅರಸ, ವಿಶೇಷವಾಗಿ ರಾಜ ವಿಶೇಷ. ಏಕವಚನ ಕೂಡ ನೋಡ್ರಿ, ರಾಜ ರಾಜರು ಅಂತ ಬರ್ತದ ಬಹುವಚನ. ಅರ್ಥ ಆಗ್ತದ? ಲಿಂಗ ಇರಬೇಕು, ಲಿಂಗ ಕೂಡ ಅರ್ಥ ನೋಡ್ರಿ, ಇದು ಯಾವ್ದು ಪುಲ್ಲಿಂಗ. ಅರ್ಥ ಆಗ್ತದ? ಇದು ವಿಭಕ್ತಿ ಪ್ರತ್ಯಯ ಇತ್ತು, ಇದು ಲಿಂಗ ಹೊಂಟದ, ವಿಶೇಷಣ ಹೊಂಟದ, ಅದೇ ರೀತಿಯಾಗಿ ಇದು ಏಕವಚನ ಕೂಡ ಹೊಂಟದ, ಲಿಂಗ ಹೊಂಟದ, ವಚನ ಹೊಂಟದ, ಅದೇ ರೀತಿಯಾಗಿ ವಿಶೇಷಣ ಹೊಂಟದ. ಅಂದ್ರ ಕರ್ಮಧಾರ ಸಮಾಸ ಆಗ್ಬೇಕಂದ್ರ ಪೂರ್ವ ಮತ್ತು ಉತ್ತರ ಪದಗಳಲ್ಲಿ ಏನಿರ್ಬೇಕು? ಲಿಂಗ ಇರಬೇಕು, ವಚನ ಇರಬೇಕು ಮತ್ತು ವಿಭಕ್ತಿ ಇರಬೇಕು. ಹೆರಿದು ಪ್ಲಸ್ ಜೇನು ಹೆಜ್ಜೇನು. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ವ ಮತ್ತು ಉತ್ತರ ಪದ ಕೂಡ ನೋಡ್ಲಿತ್ರಿ. ಇಲ್ಲಿ ಪೂರ್ವ ಪದಗಳಲ್ಲಿ ಏನಿರ್ಬೇಕು? ಲಿಂಗ, ವಚನ, ವಿಭಕ್ತಿ ಇರಬೇಕು. ಇಲ್ಲಿ ನೋಡ್ರಿ, ದು ಒಳಗ ಹೂವು ಅಂತ ಸ್ವರ ಬತ್ತು. ಯಾವ್ದು ವಿಭಕ್ತಿ ಪ್ರತ್ಯಯ ಇದು? ಪ್ರಥಮ ವಿಭಕ್ತಿ ಇದು. ಯಾವ್ದು ಹೂವು ಅನ್ನೋದು? ಜೇನು. ಅರ್ಥ ಆಗ್ತದ? ಇದು ವಿಶೇಷವಾಗಿರುವಂತ ಒಂದು ಪದ ಇದು ಜೇನು ಅನ್ನೋದು. ಅರ್ಥ ಆಗ್ತದ? ಹಿರಿದು ಏನದ? ಇದು ಜೇನದ. ಅರ್ಥ ಆಗ್ತದ? ಇದು ಏಕವಚನ ಕೂಡ ನೋಡ್ರಿ, ಜೇನು ಜೇನುಗಳು ಈ ಕೂಡ ನೋಡ್ತೀರಿ. ಈ ರೀತಿಯಾಗಿ ಬತ್ತಂದ್ರ ಇದಕ್ಕ ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ಅಂದ್ರ ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಕರ್ಮಧಾರೆಯ ಸಮಾಸಗಳಲ್ಲಿ ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಏನು ಕೂಡಿ ಸಮಾಸವಾಗಿದ್ದು ವಿಶೇಷಣ ವಿಶೇಷ ಸಂಬಂಧ ಕೂಡ ಅಲ್ಲಿ ಇರಬೇಕು. ಈಸಿಯಾಗಿ ತಿಳ್ಕೊಬೇಕಂದ್ರ ಪೂರ್ವ ಮತ್ತು ಉತ್ತರ ಪದಗಳಲ್ಲಿ ಲಿಂಗ, ವಚನ, ವಿಭಕ್ತಿ ಇರಬೇಕು ಮತ್ತು ವಿಶೇಷಣ ವಿಶೇಷ ಸಂಬಂಧ ಅಲ್ಲಿ ಏನು ವ್ಯಕ್ತಪಡಿಸುವಂತಹ ಅಂಶಗಳಿರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀರಿ. ಈ ರೀತಿಯಾಗಿ ಕರ್ಮಧಾರೆಯ ಸಮಾಸ ನಾವು ಚರ್ಚೆ ಮಾಡಿವಿ. ಹಿಂದಿನ ತರಗತಿಯಲ್ಲಿ ತತ್ಪುರುಷ ಸಮಾಸ ಮತ್ತು ಕರ್ಮಧಾರ ಕರ್ಮಧಾರೆಯ ಸಮಾಸಗಳನ್ನು ಬಹಳ ಸರಳವಾಗಿ ಅಚ್ಚುಕಟ್ಟಾಗಿ ನಾನು ಹೇಳಿನಂತ ಭಾವಿಸ್ತೇನೆ. ಇಷ್ಟು ವೇಳೆ ವೀಕ್ಷಣೆ ಮಾಡಿರುವಂತಹ ನಿಮ್ಮೆಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಕೋರುತ್ತಾ ಈ ಒಂದು ಕ್ಲಾಸನ್ನು ಮುಕ್ತಾಯಗೊಳಿಸುತ್ತೇನೆ.